ಆಗ್ಬೇಕಾಗಿದ್ರು ಅವೆಲ್ಲ ಆಗ್ಬೇಕಾಗಿತ್ತು ಅಂತಂದ್ರೆ ಈ ಭಾಗದಾಗ ಉತ್ತರ ಕರ್ನಾಟಕದವರು ಬಹಳ ದಿನ ಆಗಿತ್ತು ಮುಖ್ಯಮಂತ್ರಿಗಳಾಗಿಲ್ಲ ಆಗಿಲ್ಲ ಸತೀಶ್ ನೋಡೋರು ಮುಖ್ಯಮಂತ್ರಿ ಆದ್ರೆ ಅದ್ರಾಗ ವೈಯಕ್ತಿಕವಾಗಿ ನಾನು ಸ್ವಾಗತ ಮಾಡ್ತೀನಿ ವೈಯಕ್ತಿಕವಾಗಿ ಸರ್ ಇವ್ ಏನಾದ್ರೂ ಆಗ್ಬೇಕಾಗಿತ್ತು ಅಂದ್ರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಒಳಗೆ ಆಗಿಬಿಡ್ಬೇಕು ದಯಮಾಡಿ ಯಾಕಂತಂದ್ರೆ ಸರ್ ತಮ್ಮ ಸರಳತೆಯನ್ನ ವಿಧಾನಸೌಧೆಯಲ್ಲೇ ನಾನು ನೋಡಿದೆ ಒಂದು ಉದಾಹರಣೆ ಹೇಳ್ಬೇಕಾಗ್ತದೆ ನಾನು ಕಳೆದ ವಿಧಾನಸಭೆಯಲ್ಲಿ ಬೆಳಗಾವ್ ಅಧಿವೇಶನ ಒಂದ್ ಪ್ರಶ್ನೆ ಕೇಳಿದೆ ಗುರ್ಬಿಡ್ ಕಲಕ ಒಂದು ಬೈಪಾಸ್ ರೋಡ್ ಬೇಕು ಅಂತ ಒಂದು ಪ್ರಶ್ನೆ ಕೇಳಿದೆ ಆ ಪ್ರಶ್ನೆ ಕೇಳಿದಾಗ ಒಂದೇ ಉತ್ತರ ಕೊಟ್ಟರು ಮಂತ್ರಿಗಳು ಅಂದ್ರೆ ಅವ್ರ ಸರಳತೆ ಎಷ್ಟು ಅಂತ ಒಂದು ಉದಾಹರಣೆ ಕೊಟ್ಟರು ನನ್ನ ಮಾತಿಗೆ ವಿರಾಮ ಕೊಡು ಆಯ್ತು ಶರಣ ಕೂಡ ಅದನ್ನ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು ನಾನು ಮೊದಲನೇ ಸಲ ಅವರಿಗೆ ಮಂತ್ರಿ ಆದಾಗ ವಿಶ್ ಮಾಡಕ್ ಮನೆಗೆ ಹೋಗಿದ್ದೆ ಅವ್ರು ಹೇಳಿದ್ರು ಶರಣಗೋಡ ನೀನ್ ಜೆ ಡಿ ಎಸ್ ಶಾಸಕ ಕಾಂಗ್ರೆಸ್ ಬಿಜೆಪಿ ಎಂಬುದಿಲ್ಲ ಯಾಕಂದ್ರೆ ರಸ್ತೆ ಮೇಲೆ ಕಾಂಗ್ರೆಸ್ ದವರು ಬಿಜೆಪಿ ಬಿಜೆಪಿದವರು ತಿರೀತಾರ ಜೆ ಡಿ ಎಸ್ ದವರು ತಿರುಗ್ತಾರ ನಿನ್ ಏನ್ ಬೇಕೆಲ್ಲ ಮಾಡಿ ಕೊಡ್ತೀನಿ ಒಳ್ಳೆ ಕೆಲಸ ಅಂತ ಕಾಫಿ ಕುಡಿಸಿ ಕಳಿಸಿರ್ತಕ್ಕಂಥ ನಾಯಕ್ ಯಾಕಂದ್ರೆ ಇವತ್ ಅನೇಕ ಜನ ಶಾಸಕರು ನಮ್ ಬೋರೆ ಹತ್ತಂಗಿಲ್ಲ ಅನೇಕ ಜನ ಶಾಸಕರು ನಮ್ಗೆ ಮಾತೆ ಹಾಸಂಗಿಲ್ಲ ಅಂತ ಅಂದ್ರಾಗ ಎಲ್ಲೋ ಬೆಳಗಾವಿನಾಗ ಇರ್ತಕ್ಕಂಥ ಸಚಿವರು ಇವತ್ತು ಗುರ್ಮಿಟ್ ನನ್ನ ಒಂದು ಮನವಿ ಏನ್ಪತ್ ನೀವು ಸ್ಪಂದನೆ ಮಾಡಿರ್ತಕ್ಕಂಥದ್ದು ನಮ್ ಭಾಗಕ್ಕೆ ಏನಾರ ಅನುಕೂಲ ಆಗ್ತದ ಉತ್ತರ ಕರ್ನಾಟಕಕ್ಕ ಕಲ್ಯಾಣ ಕರ್ನಾಟಕ ಅನುಕೂಲ ಆಗ್ಬೇಕಾಗಿತ್ತದ ನೀವು ಮುಖ್ಯಮಂತ್ರಿ ಆಗ್ಬೇಕಮ್ಮ